ಇವತ್ತು ನಾವು ಬೀನ್ಸ್ ಕಾಳು ಸಾರು ಅಂದರೆ ಹಣ್ಣು ಹುರುಳಿಕಾಳು ಸಾರು ಮಾಡೋದು ನೋಡ್ಕೊಳ್ಳೋಣ. ಈಗ ಸೀಸನು ಆರಾಮಾಗಿ ಸಿಗ್ತಾ ಇದೆ, ಒಂದು ಸಲ ತಂದು ಟ್ರೈ ಮಾಡಿ ನೋಡಿ. ಮೊದಲು ಮಸಾಲೆ ರುಬ್ಕೊಳ್ಳೋಣ. ಒಂದು ಪ್ಯಾನಲ್ಲಿ 2 ಸ್ಪೂನಷ್ಟು ಎಣ್ಣೆ ಹಾಕಿ 1 ಟೀ ಸ್ಪೂನ್ ಸೋಂಪು, 1 ಟೀ ಸ್ಪೂನ್ ಜೀರಿಗೆ ಮತ್ತು ಅರ್ಧ ಟೀ ಸ್ಪೂನಷ್ಟು ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ನಂತರ ನೋಡಿ, sambar ಈರುಳ್ಳಿ ಒಂದು 10ರಿಂದ 15 ಸೇರಿಸ್ತಾ ಇದ್ದೀನಿ. ಈ ಸಾರಲ್ಲಿ ರುಚಿ ಕೊಡೋದು ಅಂದರೆ sambar ಈರುಳ್ಳಿ ಮತ್ತು ಸೋಂಪು ಮಿಸ್ ಮಾಡದೆ ಹಾಕ್ಕೊಳ್ಳಿ. ನೋಡಿ, ಇದು ಚೆನ್ನಾಗಿ ಕೆಂಪಗಾಗಬೇಕು, ಆದರೆ ಸೀದಿಸ್ಬಾರ್ದು. ನಾನು ತೋರಿಸ್ತಿದ್ದೀನಲ್ವ, ಈ ರೀತಿ ಫ್ರೈ ಆದರೆ ಸಾಕು. ಇದರಲ್ಲೇ ಒಂದು 10 ಪೀಸಷ್ಟು ತೆಂಗಿನಕಾಯನ್ನು ಹಾಕ್ಬಿಟ್ಟು ಬೆಚ್ಚಗೆ ಮಾಡ್ಕೊಳ್ತೀನಿ. ಹೆಚ್ಚಿಗೆ ಏನು ಫ್ರೈ ಮಾಡೋದು ಬೇಡ. ಬೆಚ್ಚಗೆ ಮಾಡಿ ಸ್ಟೌವನ್ನು ಆಫ್ ಮಾಡಿ ಪೂರ್ತಿ ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಳ್ತಿದ್ದೀನಿ. ಇದನ್ನು ಅಷ್ಟೇ ಮೆತ್ತಗೆ ರುಬ್ಕೋಬೇಕು. ಬೇಕು ಅಂದರೆ ಎಷ್ಟು ನೀರು ಬೇಕೋ ಹಾಕ್ಕೊಂಡು ರುಬ್ಕೊಳ್ಳಿ. ನಾನಿವತ್ತು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. 2 ಸ್ಪೂನಷ್ಟು ಎಣ್ಣೆ ಹಾಕಿ ಸಾಸಿವೆನ ಸೇರಿಸ್ಕೊಳ್ತಿದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿದಿದ್ದೇನೆ ಒಂದು ಕಡ್ಡಿ ಕರಿಬೇವು ಮತ್ತು ಒಂದೇ ಒಂದು ಚಿಕ್ಕ ಈರುಳ್ಳಿ ಕಟ್ ಮಾಡಿ ಹಾಕ್ತಿದ್ದೀನಿ. ಈರುಳ್ಳಿ ಬದಲಾಗಿ sambar ಈರುಳ್ಳಿನೇ ಹಾಕ್ಕೊಳ್ಳಿ. ಹಾಗೆಯೇ 1 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಇದೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನೀವು ಶುಂಠಿ ಬೆಳ್ಳುಳ್ಳಿನ ರುಬ್ಬೋವಾಗ ಹಾಕಿ ರುಬ್ಕೊಳ್ತೀನಿ ಅಂದರೂ ರುಬ್ಕೋಬೋದು. ನೋಡಿ, ಈಗ 1/4 ಟೀ ಸ್ಪೂನ್ ಅರಿಶಿನ, 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಹಾಕ್ತಿದ್ದೀನಿ. ನಾನು ಮೀಡಿಯಮ್ ಖಾರ ಮಾಡ್ತಾಯಿದ್ದೀನಿ. ನೀವು ಖಾರ ಹೆಚ್ಚಿಗೆ ತಿನ್ನೋರಾದರೆ 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಆ ಖಾರ ಸ್ಮೆಲ್ಲೆಲ್ಲ ಘಾಟೆಲ್ಲ ಹೋಗಬೇಕು. ಮಿಕ್ಸ್ ಆದ ನಂತರ ತರಕಾರಿಗಳನ್ನು ಹಾಕ್ತಾಯಿದ್ದೀನಿ. ನಾನು 4 ಬದನೆಕಾಯನ್ನು ಉದ್ದುದ್ದು ಕಟ್ ಮಾಡಿ ಸೇರಿಸ್ಕೊಂಡು 2 ಆಲೂಗಡ್ಡೆನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ 2 ಟೊಮೊಟೊನ ಸೇರಿಸ್ತಿದ್ದೀನಿ. ನಾನು ಇಷ್ಟೇ ತರಕಾರಿ ಹಾಕ್ತಿರೋದು. ನೀವು ಬೇಕು ಅಂದರೆ ಬೀನ್ಸು, ಹಾಗೆ ನವಿಲು ಕೋಸು, ಕಾಲಿಫ್ಲವರು ಈ ಥರ ತರಕಾರಿಗಳು ಹಾಕ್ಬೋದು. ನೋಡಿ, ಹಣ್ಣು ಹುರುಳಿಕಾಳು ಅಂದರೆ ಈ ರೀತಿ ಇರುತ್ತೆ ನಮಗೆ. ನಾನು ಅರ್ಧ kg ತೊಗೊಂಡಿದ್ದೀನಿ. ಈಗ ಸೀಸನ್ನು ಫ್ರೆಂಡ್ಸ್, ಖಂಡಿತ ಒಂದ್ಸಲ ತಂದು ಮಾಡ್ಕೊಂಡು ನೋಡಿ, ನೀವು ಯಾವಾಗಲೂ ಮಾಡ್ತಿರ್ತೀರ. ಅಂದರೆ ಅವರೆಕಾಳು ಬಂದಾಗ ಈ ಹಣ್ಣು ಹುರುಳಿಕಾಳು ಬರುತ್ತೆ. ನೀವು ಮಾಡಿಲ್ಲ ಅಂದರೆ ಖಂಡಿತ ಒಂದ್ಸಲ ತಂದು ಮಾಡಿ ನೋಡಿ. ನೋಡಿ, ಕಲರ್ ಪೂರ್ತಿ ಒಂದು ಸ್ವಲ್ಪ ಚೇಂಜ್ ಆಗಿದೆ ಅಲ್ವಾ. ಈಗ ರುಬ್ಬಿಟ್ಟಿರುವಂಥ ಮಸಾಲ ಪೇಸ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಮಸಾಲನೂ ಅಷ್ಟೇ ಈ ಸಾರಿಗೆ ತುಂಬ ರುಚಿ ಕೊಡುತ್ತೆ. ಓಕೆ, ಎಲ್ಲ ಮಿಕ್ಸ್ ಆದ ನಂತರ ಅದೇ ಮಿಕ್ಸಿ ಜಾರಲ್ಲೇ ಸ್ವಲ್ಪ ನೀರು ಹಾಕಿ ನೀಟಾಗಿ ಮಸಾಲೆನ ತೊಳೆದು ಸೇರಿಸ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೇಕು. ನಾನು ಟೋಟಲಾಗಿ ಒಂದು 400ರಿಂದ 500 ml ಅಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಅಂದರೆ ಸಾರು ಥರ ನಾನು ನೀರಾಗೆ ಮಾಡ್ತಾ ಇದ್ದೀನಿ. ನಿಮಗೆ ಗಟ್ಟಿಯಾಗಿ ಕೂಟ್ ಥರ ಬೇಕು ಅಂದರೂ ಮಾಡ್ಕೋಬೋದು, ಅಂದರೆ ಗ್ರೇವಿ ಥರ ಮಾಡ್ತೀನಿ ಅಂದರೂ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ 2 ಅಥವಾ 3 ವಿಸಿಲ್ ಕೂಗಿಸ್ಕೊಳ್ಳೋಣ. ಹಣ್ಣು ಹುರುಳಿಕಾಳು ತುಂಬ ಮೆತ್ತಗಿರುತ್ತೆ, ಬೇಗ ಬೆಂದೋಗುತ್ತೆ. ಅದರಿಂದ ನಾನು 3 ವಿಸಿಲ್ ಕೂಗಿಸ್ಕೊಳ್ತೀನಿ.
ನೋಡಿದ್ರೆಲ್ಲ ಸೂಪರಾಗಿ ಸಾರಂತೂ ರೆಡಿ ಆಗಿದೆ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ಈ ಸಾರಿನ ಜೊತೆ ಬಿಸಿ ಬಿಸಿ ಮುದ್ದೆ, ಅನ್ನ, ಚಪಾತಿ ಮತ್ತು ದೋಸೆನೂ ಮಾಡ್ಕೋಬೋದು. ನೋಡಿ, ಮೆತ್ತಗೆ ಬೆಂದಿದೆ ಅಲ್ವಾ? ಇಷ್ಟೇ. ಇದೇ ಸೇಮ್ ಮೆಥಡಲ್ಲೇ ನಾವು ಅವರೆಕಾಳನ್ನು ಹಾಕ್ಬಿಟ್ಟು ಮಾಡ್ಕೋಬೋದು, ಹಾಗೆಯೇ ಅಳಸಂದೆ ಕಾಳು ಹಾಕ್ಬಿಟ್ಟು ಮಾಡ್ಕೋಬೋದು. ಲಾಸ್ಟಲ್ಲಿ ಒಂದು ಇಡೀ ಅಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ರುಚಿ ರುಚಿಯಾದಂಥ ಹಣ್ಣು ಹುರುಳಿಕಾಳು ಸಾರು ರೆಡಿ ಆಗೋಯ್ತು. ನಾನಂತೂ ಬೆಳಗ್ಗೆನೇ ಚಪಾತಿಗೆ ಮಾಡ್ಕೊಂಬಿಟ್ಟಿದ್ದೀನಿ. ಈ ರೀತಿ ಚಪಾತಿ, ಮಧ್ಯಾಹ್ನ ಆದರೆ ಅನ್ನ ಮಾಡ್ಕೊಳ್ತೀನಿ. ಇಷ್ಟ ಆಯಿತಾ ಫ್ರೆಂಡ್ಸ್? ಹಾಗಿದ್ರೆ ಇವತ್ತೇ ಟ್ರೈ ಮಾಡಿ, ಹೇಗೆ ಬಂತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.